ನೀವು ಟ್ರಾನ್ಸ್ಫರ್ ಆಗಿ ಹೋಗೋಕ್ಕಿಂತ ಪೂರ್ವದಲ್ಲಿ ಹೊಸಬ್ರು ಯಾರು ಬರ್ತಾರೆ, ನೀವು ಹೆಂಗೆ ನಿಮ್ದು ಏನು ಚಾರ್ಜ್ ಹ್ಯಾಂಡ್ ಓವರ್ ಕೊಡ್ಬೇಕಾದ್ರೆ ಅಲಾಂಗ್ ವಿತ್ ಈ ತರ
ಸಬ್ಮಿಷನ್ ಸರ್, ನಾನು ಈ ಮುದ್ದಾಪುರ ಪಂಚಾಯತಿಯಲ್ಲಿ ಈಗ 2.5.
ಸ್ಕೆಚ್ ಮಾಡಿದ್ರೆ ಮಂಜೂರು ಯಾವಾಗ ಆಗಿದೆ?
ಮಂಜೂರಿ ಆಗಿರೋದು 22ನೇ ಸಾಲಿನಲ್ಲಿ ಆಗಿದೆ ಸರ್.
ಮಂಜೂರಾಗಿ ಪಾಣಿ ಆಗಿದೆಯಾ?
ಹೌದು ಸರ್, ಪಾಡಿನೂ ಆಗಿದೆ.
ಪಾಣಿ ಆಗಿದ್ರೆ ಇಮಿಡಿಯೇಟ್ ಅವ್ರು ಯಾರು ಒತ್ತುವರಿ ಮಾಡ್ತಾರೋ ತೆರವುಗೊಳಿಸಿ ಇಮಿಡಿಯೇಟ್ ಅವ್ರಿಗೆ ತಹಶೀಲ್ದಾರ್. ಅರ್ಥ ಆಯ್ತಾ ಗೋವಿಂದರಾಜ್? ಇವತ್ತು ಫಂಡಮೆಂಟಲ್ ಡ್ಯೂಟಿ ಭೂಮಿಯ ಒತ್ತುವರಿಯನ್ನ ತೆರವುಗೊಳಿಸಲಿಕ್ಕೆ ನೀವೇನಾದ್ರೂ ವಿಫಲರಾದ್ರೆ ಸರ್ಕಾರಿ ಭೂಮಿ ಒತ್ತುವರಿಗೆ ಕುಮ್ಮಕ್ಕು ನೀಡಿದ ಮೇಲೆ ನಾನು 192B ಅನ್ನ ಸಹಕಾರ ನೀಡಿದಂತೆಲ್ಲ ಅಧಿಕಾರಿಗಳ ಮೇಲೆ ಬುಕ್ ಮಾಡ್ತೀನಿ. ಸ್ಮಶಾನ ಕೊಟ್ಟವನು ಭೂಮಿ ಒತ್ತುವರಿ ಮಾಡಕ್ಕೆ ಬಿಟ್ಟಿದ್ರೆ ಅಂದ್ರೆ ನಾವು ಇನ್ನೆಷ್ಟು ಮಟ್ಟಿಗೆ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಅಂತ ಅರ್ಥ ಮಾಡ್ಕೋಬೇಕು. ಆಗ್ಬಾರ್ದು. VA, RI, tahsildar, PDO ನೀವು ಜಾಯಿಂಟ್ಲಿ ಆಪರೇಟ್ ಮಾಡಿ ತೆರವುಗೊಳಿಸ್ಬಿಟ್ಟು ಇಮಿಡಿಯೇಟ್ಲಿ ಬಾರ್ಡರ್ ಕಲ್ಲು ಹಾಕಿ ನೀವು ಅಭಿವೃದ್ಧಿ ಪಡಿಸಿ. ಗ್ರೀನ್ ಫೆನ್ಸ್ ಮಾಡಿ. ನಿಮ್ಮಲ್ಲಿ ಉದ್ಯೋಗ ಖಾತ್ರಿ ಒಳಗೆ ಏನಾದ್ರು ಕೆಲಸ ಲೇಟ್ ಆಗುತ್ತೆ ಅಂದ್ರೆ ಸೋಷಿಯಲ್ ಫಾರೆಸ್ಟ್ ಇಟ್ಕೊಂಡು ಸುತ್ತ ಗಿಡಗಳು ಹಾಕಿ ಬೌಂಡ್ರಿ ಗೊತ್ತಾಗುತ್ತೆ. ಉದ್ಯೋಗ ಖಾತ್ರಿ ಅಂತ ಫಸ್ಟ್ ಆದ್ಯತೆ ಮೇಲೆ ತಗೊಳ್ಳಿ. ನೆಕ್ಸ್ಟ್ ಸೂರ್ಯನಲ್ಲಿ ಗೊಲ್ರಟ್ಟಿ ಅಲ್ಲಿ ಸ್ಮಶಾನ
ಸೂರನಹಳ್ಳಿ ಗೊಲ್ರಟ್ಟಿ ಸ್ಮಶಾನ ಇಲ್ಲ ಸರ್.
ಎರಡು ಒಂದೇ, 20 ಗುಂಟೆ 20 ಗುಂಟೆ
ಎರಡು ಒಂದೇ ನಂಬರ್
20 ಗೊಲ್ರಟ್ಟಿ ಸರ್.
ಕೊಟ್ಟಿದೆ.
ಹೌದು
20
ಆಯ್ತಪ್ಪ ನವೀನ್, ತೆರವುಗೊಳಿಸ್ಬೇಕು. ಅವ್ರು ಯಾರು ಒತ್ತುವರಿ ಮಾಡ್ತಾರೋ ಅವ್ರಿಗೆ ಹೇಳಿ ಬಿಟ್ಟು ಇಮಿಡಿಯೇಟ್ ತೆರವುಗೊಳಿಸಿ. ಇವು ಯಾವುದೇ ಕಾರಣಕ್ಕೂ ಸ್ಮಶಾನ ಒತ್ತುವರಿಯನ್ನು ನಾನು ಸಹಿಸೋದಿಲ್ಲ. ನೆಕ್ಸ್ಟ್ ಅಲ್ಲಿ ಆಶ್ರಯಕ್ಕೆ ಏನಾದ್ರು ಜಮೀನು ಅವಶ್ಯಕತೆ ಇದೆಯಾ?
ಇದೆ ಸರ್.
ಸರ್. ಈಗ ಪ್ರಪೋಸಲ್
51 4 ಎಕರೆ ಕ್ಲಿಯರ್ ಆಗಿದೆಯಾ? ಇದೆಯಾ? ಅಲ್ಲಿ ಕೊಟ್ರೆ ಹೋಗ್ತಾರಪ್ಪ.
ಹೋಗ್ತಾರೆ ಸರ್.
ಕೆಬ್ಬಿಗೆರೆ ಸ್ಮಶಾನ ಇದೆಯಾ ಅಲ್ಲಿ?
ಚಿಕ್ಕಬ್ಬಿಗೆರೆಗೆ ಸ್ಮಶಾನ ಮಂಜೂರಾಗಿದೆ ಸರ್. ಅಲ್ಲಿ ಲ್ಯಾಂಡ್ ಇದೆ. ಅಲ್ಲಿ ಚಿಕ್ಕಬ್ಬಿಗೆರೆ ಗೊಲ್ರಟ್ಟಿ ಗ್ರಾಮಸ್ಥರದ್ದು ಸ್ವಲ್ಪ ತಕರಾರಿದೆ ಸರ್. ಹಾಗಾಗಿ ಇರ್ತಕ್ಕಂಥ ಲ್ಯಾಂಡ್ ಅಲ್ಲಿ ಚೆಕ್ ಬಂದಿ ಕೊಟ್ರೆ ಅನುಕೂಲ ಆಗುತ್ತೆ.
ಏನವ್ರು ಹೇಳ್ತಾರೆ?
ಸರ್, ಪ್ರಪೋಸಲ್ ಹೋಗಿದೆ ಸರ್. ಅದು
ಹೋಗಿ ಎಲ್ಲಿದೆ ಪ್ರಪೋಸಲ್?
DC ಆಫೀಸ್ಗೆ ಹೋಗಿದೆ ಸರ್. ನಾವು ಬದಲಾವಣೆ ಮಾಡಿ, ಜಾಗ ಬದಲಾವಣೆ ಮಾಡಿ ಕಳಿಸಿದ್ವಿ ಸರ್. ಸೇಮ್ ನಂಬರೇ ಸರ್, ಬೇರೆ ಕಡೆ ಜಾಗ ತೋರಿಸ್ತೀವಿ.
ಅಲ್ಲಿ ಉಪಯೋಗಿಸ್ತಿದಾರೆ ಈಗ?
ಉಪಯೋಗಿಸ್ತಿದ್ದಾರೆ ಸರ್. ಒಂದು 10-12 ಸಮಾಧಿನೂ ಇದೆ ಸರ್.
ಓಕೆ, ಆಯ್ತು. ಅದು ನವೀನ, ನೀವು ಯಾರು ನಿಮ್ಮ L&D case worker ಆಫೀಸಿಗೆ ಬಂದು ಅವನ್ನ ಫಾಲೋ ಮಾಡಿ ತಗೊಂಡು ಹೋಗ್ಬೇಕು. AC office ಹತ್ರ ಇದೆ, ನಮ್ಮ ಆಫೀಸಲ್ಲಿ ಇದೆಯಾ ಅಂತೇಳಿ. ಅಲ್ಲಿ ಆಶ್ರಯಕ್ಕೆ ಏನಾದ್ರು ಜಾಗ ಬೇಕಾ? ಚಿಕ್ಕಬಿಗೆರೆ
ಆಸ್ಪತ್ರೆ 2 ಎಕರೆ ಇದೆ ಸರ್, ರಿಸರ್ವ್ ಆಗಿದೆ ಸರ್.
ಮಂಜೂರಾಗಿದೆ. ಏನ್ ಮಾಡಿದಿರಪ್ಪ ಮಂಜೂರಾದ್ಮೇಲೆ? ಗೊತ್ತನ್ರಿ, ಪಾಣಿ ಬಂದಿದ್ಯಾ?
ಅದು ಒತ್ತುವರಿ ಆಗಿದೆ ಸರ್.
ಒತ್ತುವರಿ ಅಂದ್ರೆ ನಿಮ್ದು
ಚಿಕ್ಕಬ್ಬಿಗೆರೆ ಗೊಲ್ರಟ್ಟಿ ಇದೆ ಸರ್.
ಆಯ್ತಪ್ಪ, ಆಶ್ರಯ ಕೊಟ್ಟಿದ್ದ.